ನಮಸ್ತೆ. ಮನುಷ್ಯನ ಭಾವನೆಗಳು ತುಂಬಾ ಸಹಜವಾಗಿದ್ದು ಅಲ್ವಾ? ಯಾರಾದ್ರೂ ಒಬ್ರು ತುಂಬಾ ಖುಷಿಯಾಗಿದ್ರೆ ಅಥವಾ ತುಂಬಾ ದುಃಖವಾಗಿದ್ರೆ ಆ ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಳ್ತಾರೆ. ತುಂಬಾ ದುಃಖಕರವಾದ ಸನ್ನಿವೇಶ, ಆದ್ರಿಂದ ದುಃಖವಾಗಿದ್ದಾರೆ ಅಥವಾ ಆನಂದವಾಗಿದೆ ಸಹಜ ಅಂತ ಹೇಳಿ ಅದನ್ನ ಅರ್ಥ ಮಾಡಿಕೊಳ್ಳುತ್ತಾರೆ. ಅಂದ್ರೆ ಅಲ್ಲಿ ಸುತ್ತಮುತ್ತ ಯಾರು ಜನ ಇದ್ದಾರೆ, ಯಾವ ತರ ಜನ ಇದ್ದಾರೆ, ಆ ತರ ಜ ಆ ಜನರಿಗೆ ಅರ್ಥವಾಗುವ ತರಹದಲ್ಲಿ ನಮ್ಮ ಭಾವನೆಗಳು ಇದ್ರೆ ಅದು ಅದಕ್ಕೊಂದು ಮೌಲ್ಯ ಇರುತ್ತೆ. ಆದ್ರೆ ಒಂದೊಂದ್ ಸಾರಿ ಹೇಗಾಗತ್ತೆ ಅಂದ್ರೆ, ಸುತ್ತ ಇರುವ ಯಾವ ವ್ಯಕ್ತಿಯ ಕನ್ಸರ್ನ್ ಇಲ್ಲದೆ ಅವರಿಗೆ ತುಂಬಾ ವಿಚಿತ್ರ ಅಂತ ಅನ್ನಿಸುವ ತರಹ ನಮ್ಮ ಭಾವನೆಗಳು ತುಂಬಾ ಓವರ್ ಆಗಿ ಎಕ್ಸ್ಪ್ರೆಸ್ ಆಗಿಬಿಡುತ್ತೆ, ಅಥವಾ ನಾವು ಆ ತರ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ತೀವಿ ಅಲ್ವಾ? ಉದಾಹರಣೆಗೆ ಯಾವ್ದೋ ಒಂದು ಸಣ್ಣ ಘಟನೆಗೋಸ್ಕರ ನೀವು ತುಂಬಾ ಜೋರಾಗಿ ಅಳ್ತಾ ಇರೋದು, ಆ ಅಥವಾ ನೀವು ಒಳಗೆ ಒಳಗೆ ಮನಸ್ಸಲ್ಲೇ ಬಿಸಿ ಬಿಸಿ ಅಂತ ಅಳ್ತಾ ಇರೋದು, ಆ ಸುತ್ತ ಇದ್ದವರೆಲ್ಲ ನಿಮ್ಮನ್ನ ಸ್ವಲ್ಪ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ, ಇದೇನಪ್ಪ ಇಷ್ಟಕ್ಕೆ ಇಷ್ಟು ದೊಡ್ಡದಾಗಿ ಅಳ್ತಾರೆ ಇವರು ಅಂತ ಹೇಳಿ. ಹೀಗೆ ತುಂಬಾ ಸಾರಿ ನಮ್ಮ ಭಾವನೆಗಳು ಸುತ್ತ ಇರುವವರಿಗೆ ಅರ್ಥ ಆಗದೇ ಇರುವ ರೀತಿ ಕೂಡ ಎಕ್ಸ್ಪ್ರೆಸ್ ಆಗತ್ತೆ. ಇದು ಏನು ಮುಖ್ಯವಾಗಿ ಇದರಲ್ಲಿ ಸಮಸ್ಯೆ ಏನು ಅಂತಂದ್ರೆ, ನಾವು ಆ ಟೋಟಲ್ ಗುಂಪಿನಿಂದ ಸಪರೇಟ್ ಆಗ್ಬಿಡ್ತೀವಿ, ಬೇರೆ ಆಗ್ಬಿಡ್ತೀವಿ. ಅಂದ್ರೆ ಅಲ್ಲಿ ನಮಗೆ ಕನೆಕ್ಷನ್ ಫೀಲ್ ಆಗದೆ ಇರುವ ತರಹ ಆಗಿಬಿಡುತ್ತೆ. ಮತ್ತೆ ಆ ನಂತರ ನಾವು ಪಶ್ಚಾತ್ತಾಪ ಪಡ್ತೀವಿ, ನಾವು ಅಷ್ಟೊಂದು ಜಾಸ್ತಿ ಇಮೋಷನಲ್ ಆಗಬಾರ್ದಾಗಿತ್ತು ಅಂತ. ಬಹಳ ಜನ ಕೇಳ್ತಾರೆ, ನಾವು ತುಂಬಾ ಜಾಸ್ತಿ ಭಾವುಕತೆಯಿಂದ ಹೊರಗಡೆ ಬರುವುದು ಹೇಗೆ ಅಂತ. ಮೊದಲನೇದಾಗಿ ಭಾವುಕತೆ ಅನ್ನೋದು ತುಂಬಾ ಸಹಜವಾಗಿದ್ದು, ಭಾವುಕತೆಯಿಂದ ನಾವು ಹೊರಗಡೆಗೆ ಬರ್ಬೇಕಾದಂತಹ ಅವಶ್ಯಕತೆ ಇಲ್ಲ ಮೊದಲನೇದು. ಆದ್ರೆ ಈ ತರಹ ಓವರ್ ಆಗಿ ಭಾವುಕತೆ ಉಂಟಾಗಿ ಬಿಡ್ತಾ ಇದ್ರೆ ಅದನ್ನ ಸ್ವಲ್ಪ ಹತೋಟಿಯಲ್ಲಿ ಇಟ್ಕೊಳ್ಳೋದು ಆ ನಮಗೆ ಹೆಚ್ಚು ಹೆಲ್ಪ್ ಆಗತ್ತೆ ಅಂತ. ಓವರ್ ಆಗಿ ಭಾವುಕತೆಯನ್ನ ಎಕ್ಸ್ಪ್ರೆಸ್ ಮಾಡುವುದರ ನಿಜವಾದ ಮೀನಿಂಗ್ ಏನು ಅಂದ್ರೆ, ನಮ್ಮ ಎನರ್ಜಿ ಏನಿದೆ ಒಳಗಡೆಯಿಂದ, ಅಂದ್ರೆ ಆ ಒಂದು ಸನ್ನಿವೇಶ ಅಥವಾ ಘಟ ಅದೇನು ನಮ್ಮ ಮನಸ್ಸಿಗೆ ಬಂತು, ನೆನಪಾಯ್ತು, ಕೇಳಿದ್ವಿ, ಯಾವ್ದ್ರಿಂದ ಭಾವುಕತೆ ಬಂತು, ಆ ಘಟನೆಯ ಬಗ್ಗೆ ನಮ್ಮ ಎನರ್ಜಿ ಇದೆಯಲ್ಲ ಅದು ತುಂಬಾ ಜಾಸ್ತಿ ಇದೆ ಅಂತ ಅರ್ಥ. ನಿಜವಾಗಿ ಆ ಜಾಸ್ತಿ ಎನರ್ಜಿನೇ ನಮಗೆ ಭಾವನೆಗಳ ತರಹ ಎಕ್ಸ್ಪ್ರೆಸ್ ಆಗತ್ತೆ. ಅಂದ್ರೆ ನೆಗೆಟಿವ್ ಎನರ್ಜಿ ಆದ್ರೆ ದುಃಖ, ಕೋಪ, ಭಯ ಈ ತರ ಎಕ್ಸ್ಪ್ರೆಸ್ ಆಗ್ಬೋದು. ಪಾಸಿಟಿವ್ ಎನರ್ಜಿ ಆದ್ರೆ ಒಂದ್ ಸ್ವಲ್ಪ ಸ್ಫೂರ್ತಿ, ಆನಂದ, ಒಂಥರಹ ಸಂಭ್ರಮ ಈ ತರಹ ಎಕ್ಸ್ಪ್ರೆಸ್ ಆಗ್ಬಹುದು. ಅಂದ್ರೆ ಭಾವನೆಗಳು ಯಾವಾಗ್ಲೂ ವ್ಯಕ್ತಿತ್ವದ ಶಕ್ತಿಯ ದ್ಯೋತಕ. ಅದಕ್ಕೆ ಭಾವನೆಗಳು ಬರಬಾರ್ದು ಅಂತ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಇನ್ಫ್ಯಾಕ್ಟ್ ಭಾವನೆಗಳನ್ನ ನಾವು ಸರಿಯಾದ ಮಾರ್ಗದಲ್ಲಿ ನಡೆಸಲಿಕ್ಕೆ ಕಲ್ತ್ಕೊಂಡ್ರೆ ಭಾವನೆಗಳು ಎಲ್ಲದಕ್ಕಿಂತ ದೊಡ್ಡ ಶಕ್ತಿ. ಆದ್ರೆ ಈ ತರಹ ಸುತ್ತ ಇದ್ದುವವರು ಇದ್ದವರಿಗೆ ವಿಚಿತ್ರ ಅನ್ನಿಸುವ ತರಹ ನಮ್ಮ ಭಾವನೆಗಳು ಜಾಸ್ತಿ ಆಗಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ನಾವು ತುಂಬಾ ಜಾಸ್ತಿ ಸೆಲ್ಫ್ ಸೆಂಟರ್ಡ್ ಆಗಿರೋದು. ಅಂದ್ರೆ ನಮಗೆ ನಮ್ಮ ಭಾವನೆಗಳೇ ಬಹಳ ದೊಡ್ಡದಾಗ್ಬಿಟ್ಟಿದೆ. ಹೊರಗಡೆ ಏನ್ ನಡೀತಾ ಇದೆ, ಯಾರಿದ್ದಾರೆ ಅವ್ರ ಬಗ್ಗೆ ನಮ್ಗೆ ತುಂಬಾ ಕಮ್ಮಿ ಗಮನ ಕೊಡ್ತಾ ಇದ್ದೀವಿ. ಆ ಅಂದ್ರೆ ಅದು ನನಗೆ ಇಂಪಾರ್ಟೆನ್ಸ್ ಅಂತ ಅನ್ನಿಸ್ತಾನೆ ಇಲ್ಲ. ವರ್ತಮಾನ ಕಾಲದಲ್ಲಿ ಈಗ ಸದ್ಯ ಏನಿದೆ ನನ್ನ ಸುತ್ತ ಅದು ನನಗೆ ಇಂಪಾರ್ಟೆಂಟ್ ಆಗಿಲ್ಲ, ಬದಲಿಗೆ ನನ್ನ ಒಳಗಡೆ ಏನು ಅನುಭವಗಳು ಬರ್ತಾ ಇದೆ ಅದೇನೆ ಬಹಳ ದೊಡ್ಡದು ಅಂತ ಅನ್ನಿಸ್ತಾ ಇದೆ. ಇದರಿಂದ ಈ ತರಹ ಓವರ್ ಆಗಿ ಭಾವುಕತೆಯ ಯಾರಿಗೆ ಅನುಭವ ಆಗ್ತಿದೆಯಲ್ಲ ಅವರಿಗೆ ಕೆಲವಷ್ಟು ಸಾಧನೆಗಳು ಬಹಳ ಹೆಲ್ಪ್ ಆಗತ್ತೆ. ಮೊದಲನೇದಾಗಿ ನಾವು ಸ್ವಲ್ಪ ಆಳವಾದ ಉಸಿರಾಟಗಳನ್ನ ಅಭ್ಯಾಸ ಮಾಡಬೇಕು. ಆಳವಾದ ಉಸಿರಾಟಗಳು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಭಾವನೆಗಳನ್ನ ಸರಿಯಾಗಿ ನಮ್ಮ ಬ್ಯಾಲೆನ್ಸ್ ಅಲ್ಲಿ, ನಮ್ಮ ಆ ಒಂದು ಸಹಯೋಗದಲ್ಲಿ ನಮಗೆ ಬೇಕಾದ ತರಹ ಹ್ಮ್ ಆ ಎನರ್ಜಿಯನ್ನ ಯುಟಿಲೈಸ್ ಮಾಡುವುದನ್ನ ನಮಗೆ ಕಲಿಸಿ ಕೊಡುತ್ತೆ. ನಮ್ಮ ಉಸಿರಾಟಗಳು ತುಂಬಾ ಇಂಪರ್ಫೆಕ್ಟ್ ಆಗಿದ್ರೆ, ಅಂದ್ರೆ ಹೇಗೆ ಹೇಗೋ ಅಸಮತೋಲನವಾಗಿದ್ರೆ, ಸಾಧಾರಣವಾಗಿ ನಮ್ಮ ಭಾವುಕತೆ ಜಾಸ್ತಿ ಆದಾಗ ಉಸಿರು ಇನ್ನೂ ಹೆಚ್ಚು ಅಸಮತೋಲನವಾಗತ್ತೆ. ಅದಕ್ಕೆ ಯಾರು ರೆಗ್ಯುಲರ್ ಆಗಿ ಪ್ರತಿ ದಿವಸ ಉಸಿರಾಟದ ಎಕ್ಸರ್ಸೈಸ್ಗಳನ್ನ, ಪ್ರಾಣಾಯಾಮಗಳನ್ನು ಮಾಡ್ತಾರಲ್ಲ ಅವರಿಗೆ ಇಂತಹ ಹೆಚ್ಚಿನ ಭಾವುಕತೆಯನ್ನ ಹ್ಯಾಂಡಲ್ ಮಾಡೋದು ತುಂಬಾ ಸುಲಭವಾಗಿರುತ್ತೆ. ಅದರಿಂದ ಪ್ರತಿ ದಿವಸ ಅದನ್ನ ಅಭ್ಯಾಸ ಮಾಡುವುದು ಬಹಳ ಮುಖ್ಯವಾಗಿದ್ದು. ಯಾರು ಓವರ್ ಆಗಿ ಭಾವುಕತೆಯಿಂದ ಇರ್ತಾರಲ್ಲ ಅವರಿಗೆ. ಎರಡನೇದೇನಂದ್ರೆ, ಆ ನಾವು ಯಾವಾಗಲೂ ನಮ್ಮ ಪ್ರೆಸೆನ್ಸ್ ಅಲ್ಲಿ ಏನಿದೆ ಅದರ ಕಡೆಗೆ ಗಮನ ಕೊಡುವುದಕ್ಕೆ, ಅದನ್ನು ಹೆಚ್ಚು ಇಂಪಾರ್ಟೆಂಟ್ ಆಗಿ ಕನ್ಸಿಡರ್ ಮಾಡೋದಕ್ಕೆ ಆ ಅಭ್ಯಾಸ ಮಾಡ್ಕೋಬೇಕು. ಪ್ರತಿ ಸಾರಿ ಅವಕಾಶ ಬಂದಾಗೆಲ್ಲ ಒಂದು ಅರಿವಿನಿಂದ, ಒಂದ್ ಸ್ವಲ್ಪ ಪ್ರಜ್ಞೆಯಿಂದ, ಓಹೋ ಇವಾಗ ಎಲ್ಲರೂ ಯಾವ ವಿಷಯ ಮಾತಾಡ್ತಿದ್ದಾರೆ, ಎಲ್ಲರೂ ಯಾವ ತರ ಯೋಚನೆ ಮಾಡ್ತಿದ್ದಾರೆ, ಸುತ್ತ ಏನ್ ನಡೀತಾ ಇದೆ, ಅದಕ್ಕೆ ನಾನು ರೆಸ್ಪಾನ್ಸಿವ್ ಆಗಿರ್ಬೇಕು, ಅದ್ರ ಜೊತೆಗೆ ಸೇರ್ಕೊಂಡಿರ್ಬೇಕು ಅನ್ನುವ ಅರಿವಿನಿಂದ ಆ ಕಡೆಗೆ ಫ್ಲೋ ಆದ್ರೆ ನಾವು ಸಾಧಾರಣವಾಗಿ ಅವ್ರ ಜೊತೆಗೆ, ಸುತ್ತ ಇರುವವರ ಜೊತೆಗೆ ಇನ್ವಾಲ್ವ್ ಆಗ್ತೀವಿ ಆಗ ಅಲ್ವಾ. ನಾವು ಸುತ್ತ ಇರುವವರ ಜೊತೆಗೆ ಇನ್ವಾಲ್ವ್ ಆದ್ರೆ ನಮ್ಮ ಓವರ್ ಆದ ಭಾವುಕತೆ ತನ್ನಷ್ಟಕ್ಕೆ ಕಮ್ಮಿ ಆಗುತ್ತಾ ಬರುತ್ತೆ. ಯಾಕೆ ಅಂದ್ರೆ ಅವರ ಜೊತೆಗೆ ನಾವು ಇನ್ವಾಲ್ವ್ ಆದ ತಕ್ಷಣ ಅವರ ಭಾವನೆಗಳ ಪ್ರಭಾವ ನಮ್ಮ ಮೇಲಾಗತ್ತೆ. ಅವರು ಒಂದು ಮಾಡರೇಟ್ ಇಮೋಷನಲ್ ಸ್ಟೇಟ್ ಅಲ್ಲಿ ಇದ್ದಾರೆ, ಹ್ಮ್ ತುಂಬಾ ಓವರ್ ಆಗಿಲ್ಲ, ತುಂಬಾ ಕಮ್ಮಿ ಇಲ್ಲ, ಅವರು ಆ ಹೊತ್ತಿಗೆ ಹೆಂಗ್ ಬೇಕೋ ಹಂಗಿದ್ದಾರೆ. ಆದ್ರಿಂದ ಅವ್ರ ಜೊತೆಗೆ ಅವ್ರಿಗೆ ಜಾಸ್ತಿ ಅಟೆನ್ಷನ್ ಕೊಟ್ರೆ ಆ ಭಾವನೆಗಳ ಶಕ್ತಿ ಅದು. ನೀವು ಯಾರಿಗೆ ಜಾಸ್ತಿ ಅಟೆನ್ಷನ್ ಕೊಡ್ತೀರಿ ಅವ್ರ ಭಾವನೆಗಳು ನಿಮ್ಮ ಮೇಲೆ ಪ್ರಭಾವ ಬೀರೋದಕ್ಕೆ ಶುರುವಾಗತ್ತೆ. ಸಹಜವಾಗಿ ಅದು ನಿಮ್ಮನ್ನ ಆಕರ್ಷಣೆ ಮಾಡುತ್ತೆ.
ಅದರಿಂದ ಹೆಚ್ಚು ಇದಕ್ಕೆ ಮೈಂಡ್ಫುಲ್ನೆಸ್ ಅಂತ ಒಂದೇ ವಾಕ್ಯದಲ್ಲಿ ಒಂದೇ ಶಬ್ದದಲ್ಲಿ ಹೇಳ್ತಾರಲ್ವಾ. ಅಂದ್ರೆ ಸುತ್ತ ಏನಿದೆಯೋ ಅದರ ಜೊತೆಗೆ ನಾವು ಪೂರ್ತಿಯಾಗಿ ಇನ್ವಾಲ್ವ್ ಆಗುವುದು, ಇದು ಕೂಡ ನಮ್ಮ ಓವರ್ ಆಗಿ ಇಮೋಷನಲ್ ಆಗುವಂತಹ ಸ್ಥಿತಿಯನ್ನ ಕಡಿಮೆ ಮಾಡ್ತಾ ಬರುತ್ತೆ. ಇನ್ನೊಂದು, ನಾವು ಆಗಾಗ ಯಾವ್ದಾದ್ರೂ ಒಂದು ಆ ಕಲಾತ್ಮಕವಾದ ಎಕ್ಸ್ಪ್ರೆಷನ್ ಅನ್ನ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಉದಾಹರಣೆಗೆ ಏನಾದ್ರೂ ಒಂದು ಚಿತ್ರ ಬರೆಯೋದು, ಏನಾದ್ರೂ ಒಂದು ಆರ್ಟಿಕಲ್ ಬರೆಯೋದು, ಇಲ್ಲ ಏನಾದ್ರೂ ಒಂದು ರಂಗವಲ್ಲಿ ಬಿಡಿಸೋದು, ಆ ಏನಾದ್ರೂ ಒಂದು, ಅಥವಾ ಸುಮ್ಮನೆ ನೇಚರಲ್ಲಿ ವಾಕಿಂಗ್ ಹೋಗಿ ಬರೋದು, ಇದೆಲ್ಲ ಏನ್ ಮಾಡುತ್ತೆ, ನಮ್ಮ ಒಳಗಡೆ ಇರುವ ಎನರ್ಜಿಯನ್ನ ಒಂದು ಸರಿ ದಾರಿಯಲ್ಲಿ ಚಾನಲೈಸ್ ಮಾಡೋದಕ್ಕೆ ದಾರಿ ಆಗತ್ತೆ. ಅದರಿಂದನೂ ಕೂಡ ನಮ್ಮ ಈ ಓವರ್ ಆಗಿ ಭಾವುಕತೆ ಕಡಿಮೆ ಆಗತ್ತೆ. ಇನ್ನೊಂದು ಕಂಟಿನ್ಯೂಯಸ್ ಪ್ರತಿ ದಿವಸದ ಸಾಧನೆ, ಪ್ರಾಣಾಯಾಮದ ತರಹ ನೀವು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಬೇಕು. ಯೋಗ ನಿದ್ರೆ ಅಂದ್ರೆ ಭಾವುಕತೆ, ಭಾವನೆಗಳಿಂದ ನಾವು ಸಪರೇಟ್ ಆಗಿರುವುದನ್ನ ಅಭ್ಯಾಸ ಮಾಡ್ತಾ ಹೋಗ್ತೀವಿ ಅಂತ. ಇನ್ವಾಲ್ವ್ಮೆಂಟ್ ಇದ್ದಲ್ಲಿ ಯೋಗ ನಿದ್ರೆ ಇರೋದಿಲ್ಲ. ಯೋಗ ನಿದ್ರೆ ಅಂದ್ರೆ ಧ್ಯಾನದ ಒಂದು ಬೇಸಿಕ್ ಸ್ಟೇಟ್ ಇದ್ದ ಹಾಗೆ ಶರೀರದಿಂದ ನಾವು ಬೇರೆಯಾಗಿ ಎಕ್ಸ್ಪೀರಿಯನ್ಸ್ ಮಾಡೋದು. ಅದು ಮುಂದಿನ ಹಂತದಲ್ಲಿ ಮನಸ್ಸಿನಿಂದ ನಮ್ಮ ಭಾವನೆಗಳಿಂದಲೂ ನಾವು ಬೇರೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋದು. ಅವೆಲ್ಲ ಔಟರ್ ಲೇಯರ್ಸ್, ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಬಾಡಿ, ಇದೆಲ್ಲ ನಮ್ಮ ಅಸ್ತಿತ್ವಕ್ಕೆ ಹೋಲಿಸಿದ್ರೆ ತುಂಬಾ ಹೊರಗಡೆಯದು ಅಂತ. ಆ ತುಂಬಾ ಹೊರಗಡೆಯದಕ್ಕೆ ನಾವು ಜಾಸ್ತಿ ಇನ್ವಾಲ್ವ್ ಆಗ್ಬೇಕಾಗಿಲ್ಲ ಅನ್ನೋದು ನ್ಯಾಚುರಲ್ ಆಗಿ ಒಳಗಡೆಯಿಂದ ಫೀಲ್ ಆಗತ್ತೆ. ಸೊ ಆಗ ಸಹಜವಾಗಿ ನಮ್ಮ ಈ ಅತಿಯಾದ ಭಾವುಕತೆ ಕಡಿಮೆ ಆಗಲಿಕ್ಕೆ ದಾರಿ ಆಗತ್ತೆ. ನೀವು ಫ್ರೀ ಆಗಿ ನನ್ನ ಮೂರು ದಿವಸದ ಯೋಗ ನಿದ್ರಾ ತರಗತಿಗಳಲ್ಲಿ ಭಾಗವಹಿಸಬಹುದು. ಟು ಸ್ಟಾರ್ಟ್ ವಿತ್ ಶುರು ಮಾಡ್ಬೋದು ಅಲ್ಲಿಂದ. ಡಿ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಎನ್ರೋಲ್ ಆಗ್ಬೇಕಾಗಿರೋ ಡೀಟೇಲ್ಸ್ ಎಲ್ಲ ಇದೆ. ಫ್ರೀ ಪ್ರೋಗ್ರಾಮ್ ಅದು. ಅಂದ್ರೆ ನಾವು ಹೆಚ್ಚು ದಿವಸ ಸಾಧನೆ ಮಾಡ್ತಾ ಹೋದಷ್ಟು ನಮ್ಮ ಆತ್ಮದ ಬಲ ಜಾಸ್ತಿ ಆಗತ್ತೆ. ಆತ್ಮದ ಬಲ ಜಾಸ್ತಿ ಆದ್ರೆ ನಮ್ಮ ಸನ್ನಿವೇಶಗಳ ಜೊತೆಗೆ ನಾವು ತುಂಬಾ ಸಮನ್ವಯದಿಂದ ಹೊಂದಿಕೊಂಡು ಹೋಗ್ಲಿಕ್ಕೆ ಬರುತ್ತೆ. ಭಾವನೆಗಳು ನಿಜವಾಗಿ ತುಂಬಾ ಶಕ್ತಿವಂತವಾಗಿದ್ದು ಹೌದು, ಆದ್ರೆ ಆ ಭಾವನೆಗಳನ್ನ ಸರಿಯಾದ ಮಾರ್ಗದಲ್ಲಿ ಚಾನಲೈಸ್ ಮಾಡೋದಕ್ಕೆ ಗೊತ್ತಿಲ್ಲದೆ ಇದ್ರೆ ಅದೇ ಭಾವನೆಗಳು ತುಂಬಾ ವಿಚಿತ್ರ ಅನ್ನಿಸ್ಬಹುದು. ಆ ಸನ್ನಿವೇಶ ಕಳೆದ ಮೇಲೆ ನಮಗೆ ಕೂಡ ವಿಚಿತ್ರ ಅನ್ನಿಸ್ಬಿಡ್ಬಹುದು. ಅಂದ್ರೆ ನಾವು ಭಾವನೆಗಳನ್ನ ಹೆಚ್ಚು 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 ಆ ಏನು ಟ್ರೈನಿಂಗ್ ಮಾಡಿಕೊಂಡ್ರೆ ನಮ್ಮ ಒಳಗಿನ ಶಕ್ತಿಯನ್ನ ನಮಗೂ ನಮ್ಮ ಸುತ್ತಲೂ ಇರುವವರಿಗೂ ಹೆಚ್ಚು ಪ್ರಯೋಜನಕಾರಿಯಾಗಿ ಬಳಸಲಿಕ್ಕೆ ಸಾಧ್ಯವಾಗತ್ತೆ ಅಲ್ವಾ? ಈಗ ಯಾವ್ದಾದ್ರೂ ಒಂದು ಆ ವಿಷಯವನ್ನ ಯಾರಾದ್ರೂ ಇಬ್ರು ಎಕ್ಸ್ಪ್ಲೈನ್ ಮಾಡಿದ್ರೆ ಒಬ್ರು ಎಕ್ಸ್ಪ್ಲೈನ್ ಮಾಡಿದ್ದು ನಿಮ್ ಮನ್ಸಿಗೆ ನಾಟುತ್ತೆ, ಇನ್ನೊಬ್ರು ಎಕ್ಸ್ಪ್ಲೈನ್ ಮಾಡಿದ್ದು ನಿಮ್ ಮನ್ಸಿಗೆ ನಾಟೋದಿಲ್ಲ. ಈ ತರ ಆಗಿರುತ್ತೆ ತುಂಬಾ ಸಾರಿ ನಿಮ್ಗೆ. ಯಾಕೆ? ಇಬ್ರು ಹೇಳಿದ ವಿಷಯ ಒಂದೇ ಅಲ್ವಾ? ವಿಷಯ ಒಂದೇ ಹೌದು, ಆದ್ರೆ ಆ ವಿಷಯದ ಹಿಂದೆ ಇದ್ದ ಅವರ ಭಾವನೆಯ ಶಕ್ತಿ ವ್ಯತ್ಯಾಸವಾಗಿತ್ತು. ಯಾರ ಭಾವನೆಯ ಶಕ್ತಿ ಹೆಚ್ಚು ಸಮರ್ಪಕವಾಗಿ ಮತ್ತೆ ಪಾಸಿಟಿವ್ ಆಗಿತ್ತೋ ಅದು ನಿಮಗೆ ಮನಸ್ಸಿಗೆ ನಾಟುವ ತರಹ ಮಾಡಿದೆ ಆ ವಿಷಯವನ್ನ. ಇನ್ನೊಬ್ರು ಯಾರಿಗೆ ಭಾವನೆಯ ಶಕ್ತಿ ತುಂಬಾ ನೆಗೆಟಿವ್ ಆಗಿತ್ತು ಅಥವಾ ತುಂಬಾ ಡಲ್ ಆಗಿತ್ತು, ಎನರ್ಜಿ ಇರ್ಲಿಲ್ಲ, ಅವರ ಥಾಟ್ಸು ನಿಮ್ಗೆ ಹಿಡಿಸ್ಲಿಲ್ಲ. ಅಗೈನ್ ಅವರು ತುಂಬಾ ನೆಗೆಟಿವ್ ಆಗಿದ್ರೆ, ಯಾರು ಕೇಳಿಸ್ಕೊಳ್ತಾರೆ ಅವರು ತುಂಬಾ ನೆಗೆಟಿವ್ ಆಗಿದ್ರೆ, ಆ ನೆಗೆಟಿವ್ ಆಗಿರುವ ವ್ಯಕ್ತಿ ಹೇಳಿದ ಥಾಟ್ಸು ಯಾರು ನೆಗೆಟಿವ್ ಆಗಿರೋ ಇನ್ನೊಬ್ರು ವ್ಯಕ್ತಿ ಇದ್ದಾರಲ್ಲ ಅವರಿಗೆ ನೀಟಾಗಿ ಹೋಗಿ ನಾಟ್ಕೊಂಡಿರುತ್ತೆ, ಇನ್ನೊಬ್ರದ್ದು ನಾಟ್ಕೊಂಡಿರೋದಿಲ್ಲ. ಅಂದ್ರೆ ನಮ್ಮ ಭಾವನೆಗಳು ಹೊರಗಡೆಯ ಭಾವನೆಗಳ ಜೊತೆಗೆ ನೀಟಾಗಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ಬಟ್ ನಾವು ಅದನ್ನ ಸ್ವಲ್ಪ ಆ ಸಾಧನೆ ಮಾಡಿಕೊಳ್ಳದೆ ಇದ್ರೆ ಈ ಭಾವನೆಗಳ ಪ್ರವಾಹದಲ್ಲಿ ನಾವು ಕೊಚ್ಚಿಕೊಂಡು ಹೋಗ್ತೀವಿ. ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ಇನ್ನೊಂದು ಡೇಂಜರ್ ಏನ್ ಗೊತ್ತಾ? ಯಾವಾಗಾದ್ರೂ ನಾವೊಂದು ಕೋಪ ಅಥವಾ ಭಯ ಅಥವಾ ಸಿಟ್ಟು ಇಂಥದನ್ನ ಓವರ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ವಿ ಅಂದ್ರೆ, ಎಕ್ಸ್ಪ್ರೆಸ್ ಮಾಡಿದ್ವಿ ಅಂದ್ರೆ, ಇದು ಎರಡೂನು ಕೂಡ ಆ ಭಾವನೆಯನ್ನ ನಮ್ಮ ಒಳಗಡೆಗೆ ಸ್ವಲ್ಪ ಗಟ್ಟಿಯಾಗಿ ಪ್ರತಿಷ್ಠಾಪನೆ ಮಾಡುತ್ತೆ. ಎಕ್ಸ್ಪೀರಿಯನ್ಸ್ ಡೀಪ್ ಆಗಿ ಮಾಡೋದ್ರಿಂದ ಪ್ರತಿಷ್ಠಾಪನೆ ಆಗತ್ತೆ. ಎಕ್ಸ್ಪ್ರೆಸ್ ಅನ್ನ ಇನ್ನೂ ಮಾಡೋದ್ರಿಂದ, ಎಕ್ಸ್ಪ್ರೆಸ್ ಮಾಡೋದ್ರಿಂದ ಇನ್ನೂ ಡೀಪ್ ಆಗಿ ಪ್ರತಿಷ್ಠಾ ಪ್ರತಿಷ್ಠಾಪನೆ ಆಗೋದು ಅಂದ್ರೆ ಏನಂದ್ರೆ ಅಷ್ಟು ಗಟ್ಟಿಯಾಗಿ ನಮ್ಮ ಒಳಗಡೆ ಕುತ್ಕೊಂಡ್ಬಿಡತ್ತೆ ಅಂತ. ಈ ನಕಾರಾತ್ಮಕ ಭಾವಗಳು ನಮ್ಮ ಒಳಗಡೆ ಕುತ್ಕೊಂಡ್ರೆ, ಈಗ ಭಾವ ಏನು ಕೋಪ ಆಗಲಿ, ಭಯ ಆಗಲಿ, ಓವರ್ ಆದ ಉದ್ವೇಗ ಆಗಲಿ, ದುಃಖ ಆಗಲಿ, ಇದೆಲ್ಲ ನಮ್ಮೊಳಗಡೆ ಗಟ್ಟಿ ಕೂತ್ಕೊಂಡ್ರೆ ಅದಕ್ಕೆ ಒಂದು ಸಹಜವಾದ ಗುಣ ಈ ಭಾವನೆಗಳಿಗೆ ಏನ್ ಗೊತ್ತಾ? ಅಂತಹ ಬೇರೆ ಬೇರೆ ಭಾವನೆಗಳನ್ನೆಲ್ಲ ಸಂಗ್ರಹ ಮಾಡ್ತಾ ಹೋಗುತ್ತದು ಅರಿವಿಲ್ಲದೆ, ಸಬ್ ಕಾನ್ಸಿಯಸ್ಲಿ. ಒಳಗಡೆನಲ್ಲಿ ತನ್ನಷ್ಟಕ್ಕೆ ಅದು ನೆಗೆಟಿವ್ ಇಮೋಷನ್ಸ್ ಅನ್ನ ಇನ್ನಷ್ಟು ಮತ್ತಷ್ಟು ಸೇರಿಸ್ತಾ ಹೋಗುತ್ತೆ. ಇಮೋಷನ್ಸ್ ನೆಗೆಟಿವ್ ಆಗಿ ಸೇರ್ತಾ ಸೇರ್ತಾ ಹೋದಾಗ ಅದಕ್ಕೆ ಕನೆಕ್ಟೆಡ್ ಆಗಿರುವಂತಹ, ಕರೆಸ್ಪಾಂಡಿಂಗ್ ಆಗಿರುವಂತಹ ಥಾಟ್ಸ್ ಬರೋದಕ್ಕೆ ಶುರುವಾಗತ್ತೆ. ಆ ಥಾಟ್ಸ್ ಇಂದ ಆ ತರ ಆಕ್ಷನ್ಸ್ ಬರೋದಕ್ಕೆ ಶುರುವಾಗತ್ತೆ. ಕೊನೆಯಲ್ಲಿ ನಾವು ಸೆಲ್ಫ್ ಕಂಟ್ರೋಲ್ ಇಲ್ಲದೆ ಸುಮ್ಮನೆ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಭಯ ಪಟ್ಕೊಳ್ಳೋದು, ಆ ಸ್ಥಿತಿಗೆ ಹೋಗಿ ಬಿಡ್ತೀವಿ. ಅದಕ್ಕೆ ನಾವು ಅಕಸ್ಮಾತ್ ಏನಾದ್ರೂ ಈ ತರಹ ಓವರ್ ಆಗಿ ಭಾವುಕತೆಯನ್ನ ಅನುಭವ ಮಾಡ್ತಾ ಇದ್ರೆ, ಎಸ್ಪೆಷಲಿ ನೆಗೆಟಿವ್ ಭಾವನೆಗಳನ್ನ, ಆದಷ್ಟು ಬೇಗ ಅದರಿಂದ ನಾವು ಹೊರಗಡೆಗೆ ಬಂದು ಬಿಡಬೇಕು. ಇಲ್ಲದೆ ಇದ್ರೆ ಆ ತರಹ ನೆಗೆಟಿವ್ಸ್ ಅನ್ನ ಒಳಗಡೆಗೆ ಪ್ರತಿಷ್ಠಾಪನೆ ಮಾಡಿಕೊಳ್ಳುವ ತರಹ ಆಗಿಬಿಡುತ್ತೆ. ನಮ್ಮ ಬದುಕಿನಲ್ಲಿ ಊಟ, ತಿಂಡಿ, ನಿದ್ದೆ ಹೇಗೋ ಹಾಗೆ ನಮ್ಮ ಭಾವನೆಗಳನ್ನ ಪ್ರತಿ ದಿವಸ ಒಂದು ಹದ್ದುಬಸ್ತಿನಲ್ಲಿ, ಒಂದು ಒಂದು ಮಟ್ಟದಲ್ಲಿ ಟೇಮ್ ಮಾಡ್ಕೊಂಡು ಹೋಗೋದು.
ಟ್ರೈನಿಂಗ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಧನ್ಯವಾದ.